ಆದಷ್ಟು ಬೇಗ ಈ ತಿಂಗಳು ಮುಗಿಯೋದ್ರೊಳಗೆ ನೀವು ಈ ಕಾರ್ಡನ್ನ ಮಾಡಿಸ್ಕೊಂಡಿಲ್ಲ ಅಂದ್ರೆ ನಿಮಗೆ ಸರ್ಕಾರದಿಂದ ಮೂರು ಸಾವಿರ ರೂಪಾಯಿ ಹಣ ಮತ್ತು ಹತ್ತು ಸಾವಿರ ರೂಪಾಯಿ ಹಣ ಸಿಗಲ್ಲ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯಲು ಈ ವಿಡಿಯೋವನ್ನ ನೋಡಿ ಹಾಗೂ ಇದೇ ರೀತಿಯ ಸರ್ಕಾರದ ಯೋಜನೆಗಳ ಮಾಹಿತಿ ತಿಳಿಯಲು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋವನ್ನ ಲೈಕ್ ಮಾಡಿ. ವೀಕ್ಷಕರೇ, ನೀವು ಕೂಡ ಕಷ್ಟಪಟ್ಟು ಕೆಲಸ ಮಾಡುವ ವರ್ಗಕ್ಕೆ ಸೇರ್ತೀರಾ? ಹಾಗಾದ್ರೆ ಕರ್ನಾಟಕದ ಈ ಹೊಸ ಕಾರ್ಡನ್ನ ಆದಷ್ಟು ಬೇಗ ಮಾಡಿಸ್ಕೊಳ್ಳಿ. ಕೆಲವರು ಸರ್ಕಾರದ ಸೌಲಭ್ಯ ಅಲ್ವಾ, ನಮಗೂ ಸ್ವಲ್ಪ ಹಣ ಸಿಗ್ಲಿ ಅಂತ ಈ ಕಾರ್ಡನ್ನ ಮಾಡಿಸ್ಕೊಳ್ಳಿಕ್ಕೆ ಓಡಾಡ್ತಿದ್ದಾರೆ. ಆದ್ರೆ ನೀವು ಎಲ್ಲಿಯೂ ಕೂಡ ಹೋಗಬೇಕಾಗಿಲ್ಲ, ಯಾವ ಆಫೀಸ್ ಕಚೇರಿಗೂ ಕೂಡ ತಿರುಗಾಡಬೇಕಾಗಿಲ್ಲ. ನೀವು ನಿಮ್ಮ ಮನೆಯಿಂದಲೇ ನಿಮ್ಮ ಮೊಬೈಲ್ ಮೂಲಕ ಈ ಕಾರ್ಡನ್ನ ಮಾಡಿಸ್ಕೊಳ್ಬಹುದು. ಈ ಕಾರ್ಡ್ ನಿಮ್ಮ ಬಳಿ ಇದ್ರೆ ನಿಮ್ಮ ಮಕ್ಕಳಿಗೆ ಹತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಸಿಗುತ್ತೆ ಮತ್ತು ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಪೆನ್ಷನ್ ರೂಪದಲ್ಲಿ ಸಿಗುತ್ತೆ. ಹಾಗಾದ್ರೆ ಯಾವ ವೆಬ್ಸೈಟ್ಗೆ ಹೋಗಿ ಈ ಕಾರ್ಡನ್ನ ಮಾಡಿಸ್ಕೊಳ್ಬೇಕು? ಈ ವೆಬ್ಸೈಟ್ಗೆ ಹೋಗಿ ನೀವು ಮೊಬೈಲ್ನಿಂದಲೇ ಈ ಕಾರ್ಡನ್ನ ಸುಲಭವಾಗಿ ಮಾಡಿಸ್ಕೊಳ್ಬಹುದು. ಹಾಗಾದ್ರೆ ಏನೇನು ಲಾಭ ಇದೆ ಈ ಕಾರ್ಡಿನಿಂದ? ಈ ಕಾರ್ಡಿನಿಂದ ಒಂದೆರಡು ಲಾಭ ಅಲ್ಲ, ಐದಾರು ಲಾಭವಿದೆ. ಒಂದರಿಂದ ಐದನೇ ತರಗತಿ ಮಕ್ಕಳಿಗೆ ಒಂದು ಸಾವಿರದ ನೂರು ರೂಪಾಯಿ ಸಿಗುತ್ತೆ. ಆರು ಮತ್ತು ಏಳನೇ ಕ್ಲಾಸ್ ಮಕ್ಕಳಿಗೆ ಒಂದು ಸಾವಿರದ ಎರಡ್ನೂರ ಐವತ್ತು ರೂಪಾಯಿ, ಎಂಟನೇ ಕ್ಲಾಸ್ ಮಕ್ಕಳಿಗೆ ಒಂದು ಸಾವಿರದ ಮೂರ್ನೂರ ಐವತ್ತು ರೂಪಾಯಿ, ಒಂಬತ್ತು ಮತ್ತು ಹತ್ತನೇ ಕ್ಲಾಸ್ ಮಕ್ಕಳಿಗೆ ಮೂರು ಸಾವಿರ ರೂಪಾಯಿ, ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿ ಮಕ್ಕಳಿಗೆ ನಾಲ್ಕು ಸಾವಿರದ ಆರುನೂರು ರೂಪಾಯಿ, ಡಿಗ್ರಿ ಓದುವ ಮಕ್ಕಳಿಗೆ ಆರು ಸಾವಿರ ರೂಪಾಯಿ ಮತ್ತು ಇಂಜಿನಿಯರಿಂಗ್ ಓದುವ ಮಕ್ಕಳಿಗೆ ಹತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಸಿಗುತ್ತೆ. ಈ ಕಾರ್ಡಿನಲ್ಲಿ ಮೊದಲು ಹಣ ಜಾಸ್ತಿ ಸಿಗ್ತಾ ಇತ್ತಾ ಅಥವಾ ಈಗ ಹಣ ಜಾಸ್ತಿ ಸಿಗ್ತಾ ಇದೆಯಾ? ಯಾವಾಗ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರ ಬಂದಿತೋ ಆ ದಿನದಿಂದ ಈ ಕಾರ್ಡಿಗೆ ಸಿಗುವ ಸೌಲಭ್ಯವನ್ನ ತುಂಬಾ ಕಡಿಮೆ ಮಾಡಿದ್ದಾರೆ. ಈ ಮೊದಲು ಅಂಗನವಾಡಿ ಮಕ್ಕಳಿಗೆ ಮತ್ತು ಒಂದನೇ ತರಗತಿಯಿಂದಲೇ ಐದು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಹಣ ಸಿಗ್ತಾ ಇತ್ತು. ಡಿಗ್ರಿಯವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮತ್ತು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಐವತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಸಿಗ್ತಾ ಇತ್ತು. ಆದರೆ ಈ ಸಲ ಮಾತ್ರ ಎಲ್ಲ ಸ್ಕಾಲರ್ಶಿಪ್ ಹಣ ತುಂಬಾ ಕಡಿಮೆ ಮಾಡಿದ್ದಾರೆ. ಈ ಕಾರ್ಡ್ ಮಾಡಲು ಎಷ್ಟು ಹಣ ಖರ್ಚಾಗುತ್ತೆ? ಕರ್ನಾಟಕ ಸರ್ಕಾರದಿಂದ ಈ ಹೊಸ ಕಾರ್ಡ್ ಮಾಡಲು ಒಂದು ರೂಪಾಯಿ ಕೂಡ ಖರ್ಚಾಗಲ್ಲ, ಸಂಪೂರ್ಣ ಉಚಿತವಾಗಿರುತ್ತೆ ಈ ಕಾರ್ಡ್. ಒಂದು ಮನೆಯಲ್ಲಿ ಒಬ್ಬರೇ ಈ ಕಾರ್ಡ್ ಮಾಡಿಸ್ಕೊಳ್ಬೇಕಾ ಅಥವಾ ಬೇರೆ ಸದಸ್ಯರು ಕೂಡ ಈ ಕಾರ್ಡನ್ನ ಮಾಡಿಸಬಹುದಾ? ಒಂದು ಮನೆಯಲ್ಲಿ ಒಬ್ಬರೇ ಈ ಕಾರ್ಡನ್ನ ಮಾಡಿಸಬಹುದು ಅಥವಾ ಮನೆಯ ಸದಸ್ಯರು ಕೂಡ ಅವರ ಹೆಸರಿನಲ್ಲಿ ಈ ಕಾರ್ಡನ್ನ ಸಪರೇಟ್ ಆಗಿ ಮಾಡಿಸಬಹುದು. ಆದರೆ ಕಂಡೀಷನ್ ಏನು ಅಂದ್ರೆ ಅವರು ಕಾರ್ಮಿಕರಾಗಿರ್ಬೇಕಾಗುತ್ತೆ. ಇನ್ನು ಯಾರ್ಯಾರು ಈ ಕಾರ್ಡನ್ನ ಮಾಡಿಸ್ಕೊಳ್ಬಹುದು? ಈ ಕಾರ್ಡ್ ಕಾರ್ಮಿಕ ವರ್ಗದವರಿಗೆ ಮಾತ್ರ ಸಂಬಂಧಪಟ್ಟ ಕಾರಣ ಕಟ್ಟಡ ಕೆಲಸ ಮತ್ತು ಕಾರ್ಮಿಕ ಕೆಲಸ ಮಾಡುವವರು ಈ ಕಾರ್ಡನ್ನ ಮಾಡಿಸ್ಕೊಳ್ಬಹುದು.
ಹಳೆಯ ಕಾರ್ಮಿಕರ ಕಾರ್ಡ್ ಮತ್ತು ಈ ಕಾರ್ಡ್ ಎರಡು ಒಂದೇನಾ ಅಥವಾ ಬೇರೆ ಬೇರೆನಾ? ನಿಮ್ಮ ಬಳಿ ಏನಾದರೂ ಹಳೆಯ ಕಾರ್ಮಿಕರ ಕಾರ್ಡ್ ಏನಾದರೂ ಇದ್ರೆ ಅದು ಇನ್ ಮುಂದೆ ಬಂದ್ ಆಗಲಿದೆ. ಆದಷ್ಟು ಬೇಗ ನೀವು ಈ ಕಾರ್ಡನ್ನ ಮಾಡಿಸ್ಕೊಳ್ಬೇಕು, ಇಲ್ಲದಿದ್ರೆ ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿಯ ಸ್ಕಾಲರ್ಶಿಪ್ ಹಣ ಸಿಗಲ್ಲ. ಕರ್ನಾಟಕದ ಹೊಸ ಈ ಕಾರ್ಡ್ ಮಾಡಲು ದಾಖಲೆಗಳು ಏನೇನು ಬೇಕಾಗುತ್ತೆ? ನಿಮ್ಮ ಬಳಿ Aadhaar card, ration card, bank passbook ಮತ್ತು ನಿಮ್ಮ ಮನೆಯ ಎಲ್ಲಾ ಸದಸ್ಯರ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಒಂದು ವೇಳೆ ನಿಮ್ಮ ಬಳಿ ಹಳೆಯ ಕಾರ್ಮಿಕರ ಕಾರ್ಡ್ ಇದ್ದರೆ ಆ ಕಾರ್ಡ್ ಕೂಡ ಬೇಕಾಗುತ್ತೆ. ಇನ್ನು ಹಳೆಯ ಕಟ್ಟಡ ಕಾರ್ಮಿಕರ ಕಾರ್ಡ್ ಕ್ಯಾನ್ಸಲ್ ಆದ ಕಾರಣ ಈಗ ಎಲ್ಲರೂ ಕೂಡ ಈ ಹೊಸ ಕಾರ್ಡನ್ನ ಮಾಡಿಸಿಕೊಳ್ಳಲೇಬೇಕು. ಇನ್ನು ಈ ಕಾರ್ಡಿನ ಮೂಲಕ ಈ ವರ್ಷದ ಸ್ಕಾಲರ್ಶಿಪ್ ಅರ್ಜಿಯನ್ನು ಕೂಡ ಕರೆದಿದ್ದಾರೆ. ನಿಮಗೂ ಕೂಡ ಒಂದು ಸಾವಿರ ರೂಪಾಯಿನಿಂದ ಹತ್ತು ಸಾವಿರ ರೂಪಾಯಿವರೆಗೆ ಸ್ಕಾಲರ್ಶಿಪ್ ಹಣ ಬೇಕು ಅಂದ್ರೆ ನೀವು ಆದಷ್ಟು ಬೇಗ ಈ ಕಾರ್ಡನ್ನ ಮಾಡಿಸ್ಕೊಳ್ಳಿ. ಆ ನಂತರ ನಿಮ್ಮ ಮಕ್ಕಳ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಅನ್ನ ಹಾಕಿ. ಇವೆರಡು ಕೆಲಸ ಮಾಡಿದ್ರೆ ಮಾತ್ರ ಈ ಕಾರ್ಡ್ ಇರುವವರ N P C I link ಆದ ಬ್ಯಾಂಕ್ ಅಕೌಂಟಿಗೆ ಕಾರ್ಮಿಕರ ಸ್ಕಾಲರ್ಶಿಪ್ ಹಣ ಸಿಗುತ್ತೆ. ಇನ್ನು ಈ ಕಾರ್ಡನ್ನ ಆನ್ಲೈನ್ ಮಾಡಿಸುವುದು ಹೇಗೆ ಎನ್ನುವ ವಿಡಿಯೋ ಬೇಕು ಅಂದ್ರೆ ಕಮೆಂಟ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಇದೇ ರೀತಿಯ ಸರ್ಕಾರದ ಯೋಜನೆಗಳು ಮಿಸ್ ಆಗಬಾರ್ದು ಅಂದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನ ಲೈಕ್ ಮಾಡಿ, ಮಾಹಿತಿಯನ್ನ ಎಲ್ರಿಗೂ ಈಗಲೇ ಶೇರ್ ಮಾಡಿ.